Hi hello, welcome back to my new blog. New blog ಏನಪ್ಪ ಅಂದ್ರೆ ಯೂಟ್ಯೂಬ್ ಇಂದ ದುಡ್ಡು ಹೇಗ್ ಮಾಡ್ತಾರೆ ಎಲ್ರು ಅನ್ನೋದು ಈ ವಿಡಿಯೋನ ತಿಳಿಸ್ಕೊಡ್ತೀನಿ. ಯಾವ ತರ ದುಡ್ಡು ಮಾಡ್ಬೇಕಂದ್ರೆ ನಾವ್ ಏನೇನ್ ಮಾಡ್ಬೇಕು ಸ್ಟಾರ್ಟಿಂಗ್ ಇಂದ ಕೊನೆವರೆಗೂ ನಾವ್ ಏನೇನ್ ಮಾಡ್ಬೇಕು ದುಡ್ಡು ಬರ್ಬೇಕಂದಿದ್ರೆ ಎಲ್ಲ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇವಾಗ ಸ್ಟಾರ್ಟಿಂಗ್ ಅವರು ಯೂಟ್ಯೂಬ್ ಚಾನಲ್ ತೆಗ್ದಿರ್ತಾರೆ, ಮಾಮೂಲಿ ಗೂಗಲ್ ಅಕೌಂಟ್ ಇದ್ದೇ ಇರುತ್ತೆ, ಜಿಮೇಲ್ ಅಕೌಂಟ್. ಅದರಿಂದ ಯೂಟ್ಯೂಬ್ ಅಲ್ಲಿ ಹೋಗ್ಬಿಟ್ಟು ಲಾಗಿನ್ ಮಾಡ್ಕೋತಾರೆ. ಲಾಗಿನ್ ಅವಾಗ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಆಗುತ್ತೆ. ಅವಾಗ ಏನ್ ಮಾಡಿದ್ರೆ ವಿಡಿಯೋ ಹಾಕಕ್ ಸ್ಟಾರ್ಟ್ ಮಾಡ್ತೀರಾ. ಅದಕ್ಕಿಂತ ಮುಂಚೆ ನೀವು ಯೂಟ್ಯೂಬ್ ಚಾನಲ್ ತೆಗಿಬೇಕಂದಿದ್ರೆ ಯೋಚನೆ ಮಾಡ್ಬಿಟ್ಟು ತೆಗೀರಿ. ಯಾಕಂದ್ರೆ ಇವಾಗ ಯೂಟ್ಯೂಬ್ ಚಾನಲ್ ತೆಗಿತೀರಾ, ಬಟ್ ಅದು ಮೇಂಟೈನ್ ಮಾಡಕ್ ಹೋಗಕ್ ಆಗಲ್ಲ ನಿಮ್ಗೆ. ವಿಡಿಯೋ ಹಾಕ್ತಾ ಇರ್ಬೇಕು ನೀವು, ಅದಕ್ಕೆ ಟೈಮ್ ಕೊಡ್ಬೇಕು, ವಿಡಿಯೋ ಎಡಿಟ್ ಬೇರೆ ಮಾಡ್ಬೇಕು, ಎಲ್ಲ ಮಾಡ್ಬೇಕಂದ್ರೆ ನಿಮ್ಮ ಹತ್ರ ಟೈಮ್ ಇರಲ್ಲ. ಅವಾಗ ಏನ್ ಮಾಡ್ತೀರಾ, ಬೇಡಪ್ಪ ಬೇಜಾರಾಯ್ತು ಬಿಟ್ಬಿಡ್ತೀರ. ಅದೆಲ್ಲ ನಾನು ಹೇಳ್ತೀನಿ ಈ ವಿಡಿಯೋದಲ್ಲಿ ನೋಡಿ, ಹೆಂಗ್ ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕು, ಯಾವ ತರ ವಿಡಿಯೋ ಹಾಕ್ಬೇಕು, ವಿಡಿಯೋ ಹಾಕಿದ್ರೆ ನಮ್ಗೆ ಯಾವ ತರ ದುಡ್ಡು ಬರುತ್ತೆ ಅವಾಗ ಅನ್ನೋದೆಲ್ಲ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ನೋಡಿ. ಸ್ಟಾರ್ಟಿಂಗ್ ಫಸ್ಟ್ ನಿಮ್ಮ ಹತ್ರ ಎರಡು ಇಕ್ಕೋಬೇಕು, ಕನ್ಸಿಸ್ಟೆಂಟಿ ಒಂದ್ ಇರ್ಕೋಬೇಕು, ಇನ್ನೊಂದು ಪೇಷನ್ಸ್ ಇರ್ಬೇಕು ನಿಮ್ಮ ಹತ್ರ. ನಮಗ್ ದುಡ್ಡು ಬರ್ಬೇಕು ಅಂದ್ರೆ ಪೇಷನ್ಸ್ ಒಂದ್ ಇರ್ಬೇಕು, ಕನ್ಸಿಸ್ಟೆಂಟಿ ಒಂದ್ ಇರ್ಬೇಕು. ನೀವು ವಿಡಿಯೋ ಹಾಕ್ತಾ ಇದಾರ ಅಂತ ಅನ್ಕೊಳ್ಳಿ, ಅದು ಡೈಲಿ ಡೈಲಿ ವಿಡಿಯೋ ಹಾಕ್ಬೇಕು, ಡೈಲಿ ಒಂದೊಂದು ಕಂಟೆಂಟ್ ಕೊಡ್ಬೇಕು ನೀವು ಜನರಿಗೆ. ನೀವು ಕಂಟೆಂಟ್ ಹೇಗ್ ಕೊಡ್ತೀರಾ ಹಾಗೆ ವಿಡಿಯೋ ರೀಚ್ ಮಾಡ್ತೀವಿ ಯೂಟ್ಯೂಬ್, ಇಲ್ಲಾಂದ್ರೆ ರೀಚ್ ಮಾಡಲ್ಲ. ನೀವೇನೋ ಸುಮ್ನೆ ಹಾಕ್ತೀನಿ ಅಂದ್ರೆ ರೀಚ್ ಕೊಡಲ್ಲ. ನೀವು ಡೈಲಿ ಬ್ಲಾಗ್ ಅಂತಲ್ಲ, ಡೈಲಿ ಡೈಲಿ ವಿಡಿಯೋ ಅಪ್ಲೋಡ್ ಹಾಕ್ತಾ ಇರ್ಬೇಕು ನೀವು. ಬ್ಲಾಗ್ ಶಾರ್ಟ್ಸ್ ಅಲ್ಲ, ಬ್ಲಾಗ್ ಡೈಲಿ ಒಂದ್ 10 ನಿಮಿಷ ವಿಡಿಯೋ ಆದ್ರೂ ನೀವು ಹಾಕ್ಲೇಬೇಕು. ಅವಾಗ ಸ್ಟಾರ್ಟಿಂಗ್ ಯೂಸ್ ಬರಲ್ಲ, ಬರುತ್ತೆ ಸ್ಟಾರ್ಟಿಂಗ್ ತೆಗ್ದಿರ ಅಂದ್ಮೇಲೆ ಇವಾಗ ಎಲ್ರು ನೋಡೇ ನೋಡ್ತಾರೆ, ಅಯ್ಯೋ ಯೂಟ್ಯೂಬ್ ತೆಗ್ದವನಲ್ಲಪ್ಪ, ನಾನು ಇವ್ನು ನೋಡೋಣ ಏನ್ ಮಾಡ್ತಾನೆ ಅಂತ ನೋಡ್ತಾರೆ. ಬಟ್ ಅದು ಒಂದ್ ಸ್ವಲ್ಪ ದಿವಸ ನೋಡ್ತಾರೆ, ಆಮೇಲೆ ನೋಡಲ್ಲ, ಇವನು ಅದೇ ಮಾಡ್ತಾನಲ್ಲ, ಏನು ಕಂಟೆಂಟ್ ಕೊಡ್ತಾ ಇಲ್ಲ, ಬರೀ ಅದು ಹೀಗೆ ಹೀಗೆ ಅಂತ ಅಂದ್ಬಿಟ್ಟು ನಿಮ್ ಫ್ರೆಂಡ್ಸೇ ನಿಮ್ಮನ್ನು ವಿಡಿಯೋ ನೋಡಲ್ಲ. ಅವಾಗ ಏನ್ ಮಾಡೋಕಂದ್ರೆ ಡೈಲಿ ಹಾಕ್ತಾ ಹೋಗ್ಬೇಕು ನೀವು. ಆಮೇಲೆ 2 ಡೇಸ್ ಹಾಕ್ತಾರೆ, ಅವಾಗ್ನು ವ್ಯೂಸ್ ಬರಲ್ಲ, ಆಮೇಲೆ ಬೇಜಾರಾಗುತ್ತೆ. 3 ಡೇಸ್ ಒಂದ್ ವಿಡಿಯೋ ಅಪ್ಲೋಡ್ ಮಾಡ್ತಾರೆ. ಇವತ್ತು ಮಂಗಳವಾರ ಅಪ್ಲೋಡ್ ಹಾಕಿದ್ರೆ ಮತ್ತೆ ಬುಧವಾರ ಗುರುವಾರ ಗ್ಯಾಪ್ ಕೊಡ್ತಾರೆ, ಮತ್ತೆ ಶುಕ್ರವಾರ ಅಪ್ಲೋಡ್ ಹಾಕ್ತಾರೆ, ಶುಕ್ರವಾರ ಶನಿವಾರ ಗ್ಯಾಪ್ ಕೊಡ್ತಾರೆ, ಮತ್ತೆ ಸೋಮವಾರ ಹಾಕ್ತಾರೆ. ಈ ತರ ವಿಡಿಯೋ ಹಾಕಕ್ ಹೋಗ್ಬಿಡಿ. ಒಂದ್ ಟೈಮಿಂಗ್ಸು ಈ ಡೇಟ್ಗೆ ನಾನು ವಿಡಿಯೋ ಹಾಕ್ಬೇಕಂದ್ರೆ ಖಂಡಿತ ವಿಡಿಯೋ ಹಾಕ್ಲೇಬೇಕು ನೀವು. ಯಾಕಂದ್ರೆ ವಿಡಿಯೋ ಹಾಕ್ಲೇಬೇಕು, ಇಲ್ಲಾಂದ್ರೆ ನಿಮ್ ವಿಡಿಯೋ ರೀಚ್ ಕೊಡಲ್ಲ ಯೂಟ್ಯೂಬ್. ರೀಚ್ ಬರ್ಬೇಕಂದ್ರೆ ನೀವು ವಿಡಿಯೋ ಹಾಕ್ತಾ ಇರ್ಬೇಕು. ಓಕೆ, ನಿಮ್ಗೆ ದುಡ್ಡು ಬರ್ಬೇಕಂದ್ರೆ ಫಸ್ಟ್ ಟಾಸ್ಕು 1000 ಫಾಲೋವರ್ಸ್. ಓ, ನಂಗೆ 1000 ಫಾಲೋವರ್ಸ್ ಆದ್ರೆ ಸಾಕು ದುಡ್ಡು ಬರುತ್ತೆ ಅಂತ ಅನ್ಕೋಬೇಡಿ. ಆದ್ರೆ ಇನ್ನು ಅದರಿಂದ ಎಷ್ಟು ಕಷ್ಟ ಐತೆ ನಮ್ಗೆ ಅಂತ ಫಸ್ಟ್ ಯೋಚನೆ ಮಾಡಿ. 1000 ಫಾಲೋವರ್ಸ್ ಮಾಡ್ಕೋಬೇಕಂದ್ರೆ ನೀವು ಎಷ್ಟು ವಿಡಿಯೋ ಹಾಕ್ಬೇಕು, ಜನರಿಗೆ ಎಷ್ಟು ಕಂಟೆಂಟ್ ಕೊಡ್ಬೇಕು, ಒಳಗಡೆ ಜನರಿಗೆ ನಾನ್ ಸಬ್ಸ್ಕ್ರೈಬರ್ಸ್ ಆಗ್ಬೇಕು ಬೇಗಂದ್ರೆ ಒಳ್ಳೆ ಒಳ್ಳೆ ಕಂಟೆಂಟ್ ಕೊಡ್ಬೇಕು.
ಪೇಷನ್ಸ್ ಇರ್ಬೇಕು ನಿಮ್ಮ ಹತ್ರ. ಇವತ್ತು ಆಗದೆ, ಇವತ್ತು ಒಂದು ಸಬ್ಸ್ಕ್ರೈಬರ್ಸ್ ಬಂದಿಲ್ಲ, ಒಂದು ವ್ಯೂಸ್ ಬಂದು ನಾಳೆ ನಾನು ವಿಡಿಯೋ ಹಾಕೋದೇ ಬೇಡಪ್ಪ, ಬಿಟ್ಬಿಡೋಣ ಅಂತ ಅನ್ಬಾರ್ದು ನೀವು. ಅದಕ್ಕೆ ಪೇಷನ್ಸ್ ಒಂದ್ ಇರ್ಬೇಕು ನಿಮ್ಮ ಹತ್ರ. ಇವಾಗ ಯೂಟ್ಯೂಬ್ ತೆಗ್ದಿನಿ ದುಡ್ಡು ಮಾಡ್ಕೊಂಡ್ರೆ ಪೇಷನ್ಸ್ ಇರ್ಲೇಬೇಕು ನಿಮ್ಮ ಹತ್ರ, ಇಲ್ಲಾಂದ್ರೆ ಸಾಧ್ಯ ಇಲ್ಲ ನೀವು ದುಡ್ಡು ಮಾಡಕ್ಕೆ. ನಾನು ಏನು ಮಾತಾಡ್, ಓ 1000 ಫಾಲೋವರ್ಸ್ ಆದ್ರು, ನನ್ 1000 ಫಾಲೋವರ್ಸ್ ಆದ್ರು ದುಡ್ಡು ಮಾಡ್ಬೋದಲ್ಲ ಯೂಟ್ಯೂಬ್ ಅಲ್ಲಿ, ಓ ನಂದು ಮಾನಿಟೈಸೇಷನ್ ಆಯ್ತು ಅಂತ ಅನ್ಕೋಬಿಡಿ. ಅದ್ರ ಜೊತೆಗೆ ಇನ್ನೊಂದ್ ಬೇಕು, 4000 ವಾಚ್ ಅವರ್ ಬೇಕೇ ಬೇಕು ನಿಮ್ಗೆ ಮಾನಿಟೈಸೇಷನ್ ಆಗ. 1000 ಫಾಲೋವರ್ಸ್ ಮಾಡ್ತೀರಾ, ಓ ನಾನು ದುಡ್ಡು ಬಂತಲ್ಲ ಇವಾಗ ಯೂಟ್ಯೂಬ್ ಕಡೆಯಿಂದ ದುಡ್ಡು ಬರುತ್ತೆ ನೆಕ್ಸ್ಟ್ ತಿಂಗಳು ಅಂತ ಅನ್ಕೋಬಿಡಿ. 4000 ವಾಚ್ ಅವರ್ ಕಂಪ್ಲೀಟ್ ಆಗಿ 4000 ವಾಚ್ ಅವರ್ ಕಂಪ್ಲೀಟ್ ಅಂದ್ರೆ ನೀವು ಯಾವ ತರ ಕಂಟೆಂಟ್ ಕೊಡ್ಬೇಕು ಜನರಿಗೆ, ಯಾವ ತರ ನೀವು ನಿಮ್ಮ ಹತ್ರ ಜನರು ಬರ್ಬೇಕು, ಆ ತರ ನೀವು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ಬೇಕು ಅಷ್ಟೇ. Subscribers no matter, watch hour no matter, ನೀವು ಕೊಡೋ ಕಂಟೆಂಟ್ ಮೇಲೆ ಮ್ಯಾಟರ್ ಆಗುತ್ತೆ. ನೀವು ಕೊಡೋ ಕಂಟೆಂಟು ಯಾವ ತರ ವಿಡಿಯೋ ಮಾಡ್ತೀರಾ, ಯಾವ ತರ ಮಾತಾಡ್ತೀರಾ, ಜನರಿಗೆ ಒಳ್ಳೇದಾಗೋದ್ ಕೊಡ್ತೀರಾ, ಕೆಟ್ಟದಾಗೋದ್ ಕೊಡ್ತೀರಾ, ಕೆಟ್ಟದಾಗೋದ್ ಕೊಡ್ಬಿಡಿ, ಒಳ್ಳೇದ್ ಯಾವ್ದಾಗುತ್ತೆ ಅದು ಕೊಟ್ಟಿದ್ರೆ ಮಾತ್ರ ನೀವು ವಿಡಿಯೋ ನೋಡೋರು, ಇಲ್ಲ ಅಂದ್ರೆ ಇಲ್ಲ. ಜನರಿಗೆ ಯೂಸ್ಫುಲ್ ಯೂಸ್ ಯಾವ್ದಾಗುತ್ತೆ ಆ ತರ ವಿಡಿಯೋ ಮಾಡಿ. ನಾರ್ಮಲ್ ಆಗಿ ಯಾವ ತರ ವಿಡಿಯೋ ಮಾಡಕಂದ್ರೆ, ಇವಾಗ ಬಿಗ್ ಬಿಲಿಯನ್ ಡೇ ಬರುತ್ತೆ, ಅದ್ರ ಬಗ್ಗೆ ಅಲ್ಲಿ ಮೊಬೈಲ್ ಯಾವ ಆಫರ್ ನಡೀತೈತೆ, ಕಮ್ಮಿ ರೇಟ್, ಆ ವಿಡಿಯೋ ಬಗ್ಗೆ ಬ್ಲಾಗ್ ಮಾಡಿ ಜನರು ನೋಡೇ ನೋಡ್ತಾರೆ. ಬಿಗ್ ಬಿಲಿಯನ್ ಡೇ ಯೂಟ್ಯೂಬ್ ಅಲ್ಲಿ ಸರ್ಚ್ ಮಾಡ್ತಾರೆ, ಸರ್ಚ್ ಮಾಡ್ಬಿಟ್ಟು ನೋಡ್ತಾರೆ, ಓ ಇವನೇನೋ ರಿವ್ಯೂ ಕೊಟ್ಟವನಲ್ಲ, ಆ ಮೊಬೈಲ್ ಎಷ್ಟು ದುಡ್ಡು ಕಮ್ಮಿ ಇದ್ದಿರ್ಬೋದು, ಆ ಮೊಬೈಲ್ ಎಷ್ಟು ಬೆನಿಫಿಟ್ ಐತೆ, ಆ ಮೊಬೈಲ್ ಇಂದ ನಮ್ಗೆ ಎಷ್ಟು ದುಡ್ಡು ಉಳಿತೆ, ಆ ತರ. ಮತ್ತೆ ಡೈಲಿ ಮಾಮೂಲಿ 20 ಯಾವಾಗ್ಲೂ ಬ್ಲಾಗ್ ಅಂದ್ರೆ ಯಾವ್ದಾಗ್ತಾರ ಅಂದ್ರೆ, ಇವಾಗ ಡೈಲಿ ಏನೋ ಒಂದು ಆ್ಯಪ್ ಬಗ್ಗೆ ಬಂದೇ ಇರುತ್ತೆ. ಇವಾಗ ಈ ಆ್ಯಪ್, ಓ ಈ ಆ್ಯಪ್ ಅಲ್ಲಿ ಈ ತರ ಆಯ್ತು, ಓ ಇವತ್ತಿದು, ಓ ಇವಾಗ ಅದು, ಈ ತರ ಬಂದೇ ಬರುತ್ತೆ. ಟ್ರೆಂಡಿಂಗ್ ಅಲ್ಲಿ ಏನೇನಿರುತ್ತೆ ನೋಡ್ಬೇಕು. ಟ್ರೆಂಡಿಂಗ್ ಜನರು ಏನ್ ನೋಡ್ತಾರೆ ಜಾಸ್ತಿ ಯೂಟ್ಯೂಬ್ ಅಲ್ಲಿ, ಆ ತರ ವಿಡಿಯೋ ಮಾಡ್ಬಿಟ್ಟು ಹಾಕ್ಬೇಕು. ಅದು subscribers no matter, watcher no matter, content ಇಕ್ಕೊಳ್ಳಿ, ಒಂದು ಒಳ್ಳೆ ಕಂಟೆಂಟ್ ಇಕ್ಕೊಳ್ಳಿ. ಇನ್ನೊಂದ್ ಮಾತು ಹೇಳ್ತೀನಿ, ದುಡ್ಡು ಮಾಡ್ತೀರಾ, ಮಾನಿಟೈಸೇಷನ್ ಆಗುತ್ತೆ ಅಂತ ಅನ್ಕೊಳ್ಳಿ. ಓ ನಾನ್ ಮಾನಿಟೈಸ್ ದುಡ್ಡು ಯಾವಾಗ ಮಾಡ್ಬೇಕು ಅನ್ಕೋತಿರಲ್ಲ, ಅದು ನಿಮ್ ಮನೆಯಲ್ಲೇ ಕೂತ್ಕೊಂಡು ವಿಡಿಯೋ ಮಾಡಿದ್ರೆ ಮಾತ್ರ ದುಡ್ಡು ಸೇವ್ ಮಾಡಕ್ ನಿಮ್ಗೆ ಸಾಧ್ಯ ಇಲ್ಲ ಅಂದ್ರೆ ನಿಮ್ ಕೈಲಿ ಸಾಧ್ಯ ಇಲ್ಲ. ಯೂಟ್ಯೂಬ್ ಅಲ್ಲಿ ದುಡ್ಡು ಮಾಡಿ ನಾನ್ ಸೇವ್ ಮಾಡ್ಬೇಕು, ನಾನ್ ಕಾರ್ ತಗೋಬೇಕು, ನಾನ್ ಮನೆ ಕಟ್ಟಬೇಕು ಅನ್ನೋ ಸಾಧ್ಯ ಇಲ್ಲ ಯೂಟ್ಯೂಬ್ ಅಲ್ಲಿ ಮಾಡೋದು. ಹೊರಗಡೆ ಕಂಟೆಂಟ್ ಕೊಡ್ತೀರಾ, ನಿಮ್ಗೆ ಹೊರಗಡೆ ಹೋಗೋದು ಖರ್ಚು, ಅಲ್ಲಿ ನೀವು ಇರೋ ರೂಮ್ ಖರ್ಚು, ಅಲ್ಲಿನ ಊಟ ಖರ್ಚು ಎಲ್ಲ ತೆಗೆದಿದ್ರೆ ಯೂಟ್ಯೂಬ್ ಅಲ್ಲಿ 1 ಮಿಲಿಯನ್ ವ್ಯೂಸ್ ಬಂತು ಅನ್ಕೊಳ್ಳಿ, ಅದರಿಂದ ಎಷ್ಟೋ ಒಂದ್ ದುಡ್ಡು ಬಂತು. ಅಲ್ಲಿಗೆ ಹೋಗೋ ಖರ್ಚು ನಿಮಗ್ ಬೇಕೇ ಬೇಕು, ಅಲ್ಲಿಂದ ಬರೋ ಖರ್ಚು ಬೇಕು, ಅಲ್ಲಿನ ಊಟ, ಅಲ್ಲಿನ ರೂಮ್ ಎಲ್ಲಾ ಖರ್ಚು ತೆಗ್ದಿದ್ರೆ ಯೂಟ್ಯೂಬರ್ ಉಳಿಯೋದು ಒಂದ್ ಸ್ವಲ್ಪ ಏನೋ ಮನೆ ನಡ್ಸ್ಕೊಂಡ್ ಹೋಗ್ತಾರೆ ಅಷ್ಟೇ, ಅಷ್ಟು ದುಡ್ಡು ಉಳಿಯೋದು ಯೂಟ್ಯೂಬರ್ಗೆ. ಇಲ್ಲಾಂದ್ರೆ ಇಲ್ಲ. 1 ಮಿಲಿಯನ್ ವ್ಯೂಸ್ ಅಬ್ಬಬ್ಬ ದುಡ್ಡು ಬಂತಲ್ಲ, ಇವನು ಹೆವಿ ದುಡ್ಡು ಮಾಡ್ತಾರಲ್ಲ ಅಂತ ಅನ್ಕೋಬೇಡಿ. ನನ್ಗೆ 1 ಮಿಲಿಯನ್ ವ್ಯೂಸ್ ಬಂತಪ್ಪ ದುಡ್ಡು ಬಂತು ಅಂತ ಅನ್ಕೋಬೇಡಿ. ಇವಾಗ ಬೇರೆಯವ್ರನ್ನ ನೋಡ್ತೀರಾ, ಬೇರೆಯವ್ರು ಅಂತಾರೆ ನಿಮ್ಗೆ, ಅವ್ನಿಗೆ 1 ಮಿಲಿಯನ್ ವ್ಯೂಸ್ ಬಂದೈತಪ್ಪ, ನಿನ್ ಹೆವಿ ದುಡ್ಡು ಮಾಡ್ತಿಲ್ಲ ಯೂಟ್ಯೂಬ್ ಅಲ್ಲಿ, ಮತ್ತೇನ್ ಬೇಕು ನಿನ್ಗೆ, ಯೂಟ್ಯೂಬ್ ಇದ್ರೆ ಸಾಕಲ್ಲ. ಆದ್ರೆ ನಮ್ ಕಷ್ಟ ಗೊತ್ತು, ಅದ್ರ ದುಡ್ಡು ಎಷ್ಟು ಹೋಗುತ್ತೆ ಅಲ್ಲಿ ಅನ್ನೋದು ಗೊತ್ತು.
ಯೂಟ್ಯೂಬ್ ಅಲ್ಲಿ ಸೇವ್ ಹೆಂಗ್ ಮಾಡ್ಬೇಕು, ದುಡ್ಡು ಸೇವಿಂಗ್ ಹೆಂಗೆ ಮಾಡ್ಬೇಕು ಅಂತಿದ್ರೆ ಮನೆಯಲ್ಲೇ ಕೂತ್ಕೊಂಡು ಒಳ್ಳೆ ಒಳ್ಳೆ ಕಂಟೆಂಟ್ ಕೊಡಿ. ಮನೆಯಲ್ಲೇ ಕೂತ್ಕೊಂಡು ಯಾರು ವಿಡಿಯೋ ಮಾಡ್ತಾರಲ್ಲ ಅವ್ರಿಗೆ ಮಾತ್ರ ಸಾಧ್ಯ ಯೂಟ್ಯೂಬ್ ಅಲ್ಲಿ ದುಡ್ಡು ಸೇವ್ ಮಾಡಿಕೋಬಹುದು. ಇಲ್ಲಾಂದ್ರೆ ಇಲ್ಲ. ಹೊರಗಡೆ ನನ್ ಕಂಡೆ ಅವ್ರಿಗೆ ದುಡ್ಡು ಸೇವ್. ಫಾರ್ ಎಕ್ಸಾಂಪಲ್ ಡಾಕ್ಟರ್ ಒಬ್ಬ ಬೇರೆ ಬೇರೆ ದೇಶಕ್ಕೆ ಹೋಗಿ ವಿಡಿಯೋ ಮಾಡ್ತಾರೆ, ಹಾಕ್ತಾರೆ, ದುಡ್ಡು ಬರುತ್ತೆ ಅವ್ರಿಗೆ, ಬರಲ್ಲ ಅಂತಲ್ಲ, ಬರುತ್ತೆ. ಆದ್ರೆ ಅವ್ರಿಗೆ ಎಷ್ಟು ಉಳಿದಿರ್ಬೋದು, ಅಲ್ಲಿ ಹೋಗಕ್ ಅವ್ರಿಗೆ ಎಷ್ಟು ಖರ್ಚಾಗಿರ್ಬೋದು, ಅಲ್ಲಿನ ಊಟ, ಅಲ್ಲಿನ ರೂಮು, ಅಲ್ಲಿ ಹೋಗಿ ವಿಡಿಯೋ ಮಾಡ್ಕೊಂಡು ಮತ್ತೆ ರಿಟರ್ನ್ ಬರಕ್ಕೆ ಅವ್ರಿಗೆ ಎಷ್ಟು ದುಡ್ಡು ಖರ್ಚು, ಅದು ಯೋಚನೆ ಮಾಡ್ತಾರೆ ಯಾರಾದ್ರೂ? ಮಾಡಲ್ಲ. ಅವ್ರಿಗೆ ಎಷ್ಟು ದುಡ್ಡು ಬಂತು ಅನ್ನೋದು ಮಾತ್ರ ಯೋಚನೆ ಮಾಡ್ತಾರೆ. ಆದ್ರೆ ಅವರಿಗೆ ಅಲ್ಲಿ ಎಷ್ಟು ದುಡ್ಡು ಖರ್ಚಾಯ್ತು ಅಂತ ಯೋಚನೆ ಮಾಡಲ್ಲ. ಅದಕ್ಕೆ ಹೇಳ್ತಾರೆ ನಾನು ಯೂಟ್ಯೂಬ್ ಅಲ್ಲಿ ದುಡ್ಡು ಮಾಡ್ಬೇಕು ಅನ್ನೋರು ಇವೆಲ್ಲ ತಿಳ್ಕೊಂಡು ನಾನು ಯೂಟ್ಯೂಬ್ ಅಲ್ಲಿ ದುಡ್ಡು ಮಾಡ್ತೀನಪ್ಪ ಅಂತ ತಿಳ್ಕೊಂಡು ಯೂಟ್ಯೂಬ್ ಚಾನಲ್ ತೆಗ್ದಿ ಮಾಡಿ. ಎಲ್ರು ಮಾಡ್ತಾರೆ, ಬಟ್ ಒಂದ್ ಕಂಟಿನ್ಯೂ 6 ಮಂತ್ ವಿಡಿಯೋ ಅಪ್ಲೋಡ್ ಹಾಕಿ, 6 ಮಂತ್ ಅಲ್ಲಿ ಯೂಟ್ಯೂಬ್ ಒಂದ್ ರೀಚಲ್ಲಿ ತಗೊಂಡೇ ಹೋಗೇ ಹೋಗುತ್ತೆ. ಮತ್ತೆ ನಾನು 8 ದಿವಸಕ್ಕೆ ಒಂದ್ಸಲ ಹಾಕ್ತೀನಿ ಅಂದ್ರೆ ತಗೊಂಡೋಗಲ್ಲ. ತಿಂಗಳಲ್ಲಿ 4 ವಿಡಿಯೋ ಹಾಕ್ತೀನಿ ಅಂದ್ರೆ ತಗೊಂಡೋಗಲ್ಲ. ತಿಂಗಳಲ್ಲಿ ಮಿನಿಮಮ್ ನೀವು ಎಷ್ಟು ವಿಡಿಯೋ ಹಾಕ್ತಾ ಇರ್ತೀರಲ್ಲ ಅಷ್ಟು ನಿಮಗೆ ಬೆನಿಫಿಟ್ ಸಿಗುತ್ತೆ ಯೂಟ್ಯೂಬ್ ಕಡೆಯಿಂದ. ಅಷ್ಟು ಬೇಗ ರೀಚ್ ಕೊಡ್ತಾನೆ, ಫಾಲೋವರ್ಸ್ ಕೊಟ್ಬಿಡ್ತಾನೆ ಯೂಟ್ಯೂಬ್ ಅವನೇ. ನೀವು ವಿಡಿಯೋ ಹಾಕಿದ್ರೆ ಯೂಟ್ಯೂಬ್ ಅವನೇ ರೀಚ್ ಕೊಡಲ್ಲ. ಅವಾಗ ಏನ್ ಮಾಡ್ತಾರೆ, ನಮ್ ಸಬ್ಸ್ಕ್ರೈಬರ್ಸೇ ನಮ್ಮ ವಿಡಿಯೋ ನೋಡಲ್ಲ, ಯೂಟ್ಯೂಬ್ ಅವನೇ ರೀಚ್ ಕೊಟ್ಟಿಲ್ಲ, ನಮ್ ಸಬ್ಸ್ಕ್ರೈಬರ್ಸ್ ನಮ್ ವಿಡಿಯೋ ಎಲ್ಲಿ ಹೋಗುತ್ತೆ, ಅವ್ರ ಹತ್ರ ಹೋಗೋಣ. ಅದ್ರ ಸಲುವಾಗಿ ಒಳ್ಳೆ ಒಳ್ಳೆ ಕಂಟೆಂಟ್ ಕೊಟ್ಟಿದ್ರೆ ಅವನು ರೀಚ್ ಕೊಡ್ತಾನೆ, ಓ ಇವ್ನೇನೋ ಮಾಡೋನಲ್ಲ ಅಂತ ಅವನು ರೀಚ್ ಕೊಡ್ತಾನೆ, ಜನರು ನೋಡ್ತಾರೆ. ಅದ್ರ ಸಲುವಾಗಿ ಒಳ್ಳೆ ಒಳ್ಳೆ ಕಂಟೆಂಟ್ ಇಟ್ಕೊಳ್ಳಿ, ಪೇಷನ್ಸ್ ಇಟ್ಕೊಳ್ಳಿ, ಕನ್ಸಿಸ್ಟೆಂಟ್ ಇಟ್ಕೊಳ್ಳಿ. ಬೇಡ ಇರೋದು ಯೂಟ್ಯೂಬ್ ಅಲ್ಲಿ. ಅದಕ್ಕೆ ಹೇಳೋದು ಯೂಟ್ಯೂಬ್ ಅಲ್ಲಿ ದುಡ್ಡು ಮಾಡೋದು ಕಷ್ಟ ಅಂತ, ಸುಲಭ ಅಲ್ಲ. ದುಡ್ಡು ಯಾರಿಗಿರುತ್ತೆ ಅವ್ರು ಮಾತ್ರ ಯೂಟ್ಯೂಬ್ ಅಲ್ಲಿ ಬೇಗ ದುಡ್ಡು ಮಾಡೋದು, ಇಲ್ಲಾಂದ್ರೆ ಇಲ್ಲ. ವಿಡಿಯೋ ಡೈಲಿ ಹಾಕ್ತಾ ಇರಿ, ಡೈಲಿ ಅಪ್ಲೋಡ್ ಮಾಡ್ತಾ ಇರಿ. ಯೂಟ್ಯೂಬ್ ಅಲ್ಲಿ ದುಡ್ಡು ಮಾಡ್ಬೇಕು ಅಂದಿದ್ರೆ ನಾನು ಯೂಟ್ಯೂಬ್ ಅಲ್ಲಿ ದುಡ್ಡು ಮಾಡಿದೆ ಅಂತ ಅನ್ಕೊಳ್ಳಿ ಅಷ್ಟೇ. ಸೊ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಒಳ್ಳೊಳ್ಳೆ ಕಂಟೆಂಟ್ ಕೊಡ್ತೀನಿ, ನೋಡ್ತಾ ಇರಿ, ಕಾಯ್ತಾ ಇರಿ. ನೆಕ್ಸ್ಟ್ ವಿಡಿಯೋ ಇನ್ನೂ ಇದಕ್ಕಿಂತ ಒಳ್ಳೆ ಕಂಟೆಂಟ್ ಕೊಟ್ಟೆ ಕೊಡ್ತೀನಿ, ನೋಡಿ, ವೇಟ್ ಮಾಡಿ.